ಬರುವ ನವೆಂಬರ್ 7ರಂದು ಜಮಖಂಡಿಯ ಲಿಂಗೈಕ್ಯ ಡಾಕ್ಟರ್ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳ ಪ್ರಥಮ ವರ್ಷದ ಪುಣ್ಯಸ್ಮರಣೆ ಆಯೋಜನೆ ಮಾಡಲಾಗಿದೆ ಎಂದು ಓಲೆ ಮಠದ ಶ್ರೀ ಆನಂದ ದೇವರು ಹೇಳಿದ್ದಾರೆ. ಜಮಖಂಡಿ ನಗರದ ಓಲೆ ಮಠದಲ್ಲಿ ಅವರು ಮಾತನಾಡಿದ್ದು, ಬರುವ ನವೆಂಬರ್ 7ರಂದು ಓಲೆ ಮಠದಲ್ಲಿ ಡಾಕ್ಟರ್ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳ ಪ್ರಥಮ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಶ್ರದ್ಧಾಭಕ್ತಿಗಳಿಂದ ಜರುಗುವುದು ಅಂತ ತಿಳಿಸಿದ್ದಾರೆ. ನಗರದ ಓಲೆ ಮಠದ ಸಭಾಭವನದಲ್ಲಿ ಕಡಕೋಳ, ಕಂಕನವಾಡಿ ಹಾಗೂ ಜಮಖಂಡಿ ಭಾಗದ ಹಿರಿಯರ ಹಾಗೂ ಅಕ್ಕನ ಬಳಗದ ತಾಯಂದಿರ ಸಮ್ಮುಖದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಗಿದೆ ಎಂದು ತಿಳಿಸಿದ್ದಾರೆ. ಈ ಸಭೆಯಲ್ಲಿ ಅವರು ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದಾಗಿ ಮಾಹಿತಿ ನೀಡಿದ್ದಾರೆ. ಪ್ರಥಮ ವರ್ಷದ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಅಕ್ಟೋಬರ್ 24ರಿಂದ ನವೆಂಬರ್ 6ರವರೆಗೆ 13 ದಿನಗಳ ಕಾಲ ಬೆಳಗ್ಗೆ 6:30ರಿಂದ 7:30ರವರೆಗೆ ಧ್ಯಾನ ಮತ್ತು ಯೋಗದ ಕುರಿತು ವಿಶೇಷ ಶಿಬಿರ ಹಾಗೂ ಸಾಯಂಕಾಲ 6:30ರಿಂದ 7:30ರವರೆಗೆ ಪ್ರವಚನ ಕಾರ್ಯಕ್ರಮ ಜರುಗುವುದು. ಅದರಿಂದ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಿ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ತಿಳಿಸಿದರು. ನವೆಂಬರ್ 7ರಂದು ಪೂಜ್ಯರ ಪ್ರತಿಮೆಯನ್ನ ತರುವುದು ಹಾಗೂ ಅದೇ ದಿನ ಪ್ರತಿಮೆ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಮಧ್ಯಾಹ್ನ ಮಹಾಪ್ರಸಾದ ವ್ಯವಸ್ಥೆ, ಈ ರೀತಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಹೀಗಾಗಿ ಭಕ್ತರು ಸಹಕರಿಸಲು ಮನವಿ ಮಾಡಿದ್ದಾರೆ. ಸಭೆಯ ಸಾನ್ನಿಧ್ಯವನ್ನು ವಹಿಸಿದ ವಿಶ್ವನಾಥ ಶಾಸ್ತ್ರಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕೆಆರ್ಡಿಎಸ್ಎಸ್ ರಾಜ್ಯ ಸಂಚಾಲಕ ಶಾಮರಾವ್ ಘಾಟ್ಗೆ, ಕಾಡುಮಾಳಿ, ರವಿ ಯಡಹಳ್ಳಿ, ಸಿಎಸ್ ಬಾಂಗಿ, ರಾಜು ಕಡ್ಕೋಳ್, ಸದಾಶಿವ ಕವಟಗಿ, ಭಾಗ್ಯ ಕೋಟಿ ಸೇರಿದಂತೆ ಗಣ್ಯರು ಮತ್ತು ಸ್ಥಳೀಯ ಪ್ರಮುಖರು ತಮ್ಮ ಅನಿಸಿಕೆಗಳನ್ನು ಇದೇ ಸಂದರ್ಭದಲ್ಲಿ ಹಂಚಿಕೊಂಡರು. ಡಾಕ್ಟರ್ ಟಿಪಿ ಗಿರಡ್ಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಕೆಆರ್ಡಿಎಸ್ಎಸ್ನ ನೂತನ ರಾಜ್ಯ ಸಂಚಾಲಕ ಶಾಮರಾವ್ ಘಾಟ್ಗೆ ಅವರನ್ನ ಪೂಜ್ಯರು ಸನ್ಮಾನಿಸಿ ಗೌರವಿಸಿದರು. ಎಸ್ಆರ್ ಪಾಟೀಲ್ ಅವರು ಸ್ವಾಗತಿಸಿದರು. ಜಯದೇವ್ ಅವರು ವಂದನಾರ್ಪಣೆ ಮಾಡಿದರು. ಕಡಕೋಳ, ಕಂಕನವಾಡಿ ಹಾಗೂ ಜಮಖಂಡಿ ಸೇರಿದಂತೆ ಸಮಸ್ತ ಭಕ್ತರು ಹಾಗೂ ಗುರು ಹಿರಿಯರು, ಅಕ್ಕನ ಬಳಗದ ತಾಯಂದಿರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಏನೂ ಮಾಡಿಲ್ಲ. ನೀವೆಲ್ಲ ಎಲ್ಲ ಕಾರ್ಯಕ್ರಮವನ್ನು ನಮಗೆ ಬಹಳ ಒಂದು ಬಲವನ್ನು ತುಂಬಿ, ನಮ್ಮ ಒಲೆ ಮಠಕ್ಕೆ ಒಂದು ಬಲವನ್ನು ತುಂಬಿ, ನೀವೆಲ್ಲರೂ ಸಹಿತ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಟ್ಟಿದ್ದೀರಾ. ಗುರುಗಳನ್ನು ಕೂಡ ಒಂದು ಮಾಡಬೇಕನ್ನುವಂತ ಸಂಕಲ್ಪದ ಗುರುಗಳದ್ದು ಗತಿಗಿತ್ತು. ಈಗಾಗಲೇ ಕಟ್ಟಡ ನಿರ್ಮಾಣ ಹಂತದಲ್ಲಿ ಮುಕ್ತಾಯ ಹಂತ ಬಂದದ. ನವೆಂಬರ್ 7 ಅನ್ನೋಟ್ಟಿಗೆ ಅದು ಕಂಪ್ಲೀಟ್ ಆಗ್ತದ. ಅದು ಅಜ್ಜರ ವಚನ ಜಾತ್ರಾ ಮಹೋತ್ಸವ ಮಾಡಿದೇವಿ, ಅದು ಬಹಳ ಅದ್ಭುತವಾಗಿ ಯಶಸ್ವಿ ಆಯ್ತು. ಮೊನ್ನೆ ಶ್ರಾವಣ ಮಾಸದೊಳಗ ಪ್ರತಿ ಓಣಿಗೆ ಓಣಿಗೆ ಒಂದೊಂದಿನ ವಚನ ಶ್ರಾವಣ ಕಾರ್ಯಕ್ರಮ ಮಾಡಿದ್ದೇವೆ, ಅದು ಯಶಸ್ವಿ ಆಯ್ತು. ಈಗ ಇದೊಂದು ಗುರುಗಳ ಪುಣ್ಯಸ್ಮರಣೋತ್ಸವ ಒಂದು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡಬೇಕಾಗಿದೆ, ಎಲ್ಲರಿಗೂ ಕೂಡ ಅನಿವಾರ್ಯ. ಯಾಕಂತಂದ್ರೆ ಈ ಜಮಖಂಡಿ ಓಲೆ ಮಠದ ಹೆಸರನ್ನ ಇಡೀ ಕರ್ನಾಟಕದಾದ್ಯಂತ ತಮ್ಮ ಜ್ಞಾನದ ಮೂಲಕ ಬೆಳಗಿಸ್ತಿರ್ತಕ್ಕಂಥವ್ರು ಯಾರಂತಂದ್ರೆ ಅದು ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳ ಅಂತಕ್ಕಂಥದ್ದು ಅರ್ಥ ಮಾಡ್ಕೊ. ನಮ್ಮ ಸ್ವಾಮಿತ್ವದೊಳಗ ನಮ್ಮ ಕಾಯಿ ಬಟ್ಟೆ ಹಾಕೊಂಡಿರ್ತಕ್ಕಂಥ ಸ್ವಾಮಿತ್ವದೊಳಗ ಒಂದು ವಿಷಯದ ಮೇಲೆ PhD ಅನ್ನು ಮಾಡಿ 1996ನೇ ವಿಷಯದೊಳಗ PhD ಅನ್ನು ಮಾಡಿ ಡಾಕ್ಟರೇಟ್ ಪದವಿಯನ್ನು ಪಡೆದಿರ್ತಕ್ಕಂಥ ಒಬ್ಬ ಏಕೈಕ ಸ್ವಾಮಿಗಳು ಯಾರಾದ್ರೂ ಇದ್ರೆ ಅದು ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳ.
ಮತ್ತು ಅಜ್ಜವರ ಪ್ರಥಮ ಪುಣ್ಯ ಸ್ಮರಣೆ. ಯಾಕಂದರೆ ಓಲಿ ಮಠದ ಬೋಳು ಇದ್ದಾಗೂ ಇದ್ದರು, ಇಲ್ದಾಗೂ ಅದಾರ. ಯಾಕಂದ್ರೆ ಅವರ ಸಾಹಿತ್ಯಗಳನ್ನು, ಅವರ ವಚನಗಳನ್ನು, ಅವರು ಏನು ಮಾತಾಡ್ತಿದ್ರು ಅದೇ ರೀತಿ ಒಳಗನ ಆನಂದ ದೇವ್ರನ್ನ ಕೊಡಮಾಡ್ಬಿಟ್ಟಾರೆ. ಯಾಕಂದ್ರೆ ಉಳಿಸಿ ಬೆಳೆಸುವುದು ಅವರೆಲ್ಲ ಮಾಡಿ ಹೋಗ್ಯಾರೆ. ಯಾಕಂದ್ರೆ ಮಾಡಿ ಹೋಗುವುದು ಮುಖ್ಯ ಐತಿ, ಮುಂದುವರಿಸಿಕೊಂಡು ಹೋಗೋದು ಅಷ್ಟೇ ಮುಖ್ಯ.
ನವೆಂಬರ್ 7ನೇ ತಾರೀಕು ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಮಹಾಸ್ವಾಮೀಜಿಯವರ ಪ್ರಥಮ ಪುಣ್ಯ ಸ್ಮರಣೆ ಜರುಗ್ತಾ ಇದೆ. ನವೆಂಬರ್ 7ನೇ ತಾರೀಕಿನ ದಿವಸ ನಡೀತಕ್ಕಂಥ ಆ ಪುಣ್ಯ ಸ್ಮರಣೆ ಅಂಗವಾಗಿ ಅಕ್ಟೋಬರ್ 24ನೇ ತಾರೀಕು, ಅಂದರೆ ಇದೇ ತಿಂಗಳ 24ನೇ ತಾರೀಕು, ನವೆಂಬರ್ 6ನೇ ತಾರೀಕಿನವರೆಗೆ, ಅಂದರೆ ಸುಮಾರು 13 ದಿನಗಳ ಕಾಲ ಪ್ರವಚನ ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇದೆ. ಆ ಪ್ರವಚನದ ನಿಮಿತ್ತ ಪ್ರತಿ ದಿವಸ ಬೆಳಗ್ಗೆ 6:30ರಿಂದ 7:30ರವರೆಗೆ ಧ್ಯಾನ ಮತ್ತು ಯೋಗ ಕುರಿತು ಇಲ್ಲಿ ವಿಶೇಷ ಶಿಬಿರ ಜರುಗ್ತದೆ. ಆ ಎಲ್ಲ ಕಾರ್ಯಕ್ರಮದಲ್ಲಿ ಅಂದ್ರೆ ಈ ಪ್ರಾಣಾಯಾಮ ಮತ್ತು ಯೋಗ, ಧ್ಯಾನ ಈ ಒಂದು ಶಿಬಿರದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಆ ಶಿಬಿರದ ಪ್ರಯೋಜನ ಪಡ್ಕೋಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಅದರ ಜೊತೆಗೆ ಆ ಅಕ್ಟೋಬರ್ 24ರಿಂದ ನವೆಂಬರ್ 6ನೇ ತಾರೀಕಿನವರೆಗೆ ಪ್ರತಿ ದಿವಸ ಸಾಯಂಕಾಲ 6:30ರಿಂದ 7:30ರವರೆಗೆ ಪ್ರವಚನ ಕಾರ್ಯಕ್ರಮ ನಡೀತದೆ. ಆಮೇಲೆ ನವೆಂಬರ್ 7ನೇ ತಾರೀಕಿನ ದಿವಸ ಪೂಜ್ಯರ ಮೂರ್ತಿಯನ್ನ ತರುವಂಥ ಕಾರ್ಯಕ್ರಮ, ಅದೇ ದಿನ ಮೂರ್ತಿಯ ಪ್ರತಿಷ್ಠಾಪನೆ, ಆಮೇಲೆ ಅದೇ ದಿನ ಮಧ್ಯಾಹ್ನ ಮಹಾಪ್ರಸಾದದ ವ್ಯವಸ್ಥೆ. ಈ ರೀತಿ ಈ ಒಂದು ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ.